ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಫ್ರೆಂಡ್ಸ್ ನೋಡಿ, ಇದೇ ನಂದು ವೀಡಿಯೋ ಮಾಡೋ ಸ್ಟ್ಯಾಂಡು. ಇನ್ನು ಫ್ರೆಂಡ್ಸ್, ಆಲ್ರೆಡಿ ಸಾಂಬಾರಿಗೆ ಇಟ್ಟಿದ್ದೀನಿ, ಇಲ್ಲಿ ರೈಸ್ ಮಾಡಿದ್ದೀನಿ. ಇವತ್ತು ಯಾಕೋ ನಾನು ಫ್ರೆಂಡ್ಸ್ ಮುದ್ದೆ ಮಾಡಬೇಕು, ಸಾಂಬಾರು ಮಾಡಿ ಅಂದ್ಕೊಂಡು ಅದೇ ಮಾಡ್ತೀನಿ. ಇನ್ನು ಫ್ರೆಂಡ್ಸ್, ಮನೆ ನಾನು ಕ್ಲೀನ್ ಮಾಡಿಲ್ಲ, ಆದರೆ ಫಸ್ಟೇ ವೀಡಿಯೋ ಮಾಡ್ತಾಯಿದ್ದೀನಿ. ಯಾವಾಗಲೂ ಕ್ಲೀನ್ ಆಗಿರೋದನ್ನೇ ತೋರಿಸ್ತೀನಲ್ಲ, ಕ್ಲೀನ್ ಮಾಡೋದು ಮುಂಚೆನೂ ಹೆಂಗಿರುತ್ತೆ ಅಂತ. ಫ್ರೆಂಡ್ಸ್, ಇವಾಗ ನೋಡಿ, ಆರೆಂಜ್ ಯಾಕೋ ಕಣೆ ಕೆಟ್ಟೋಗಿತ್ತು, ಚೆನ್ನಾಗಿಲ್ಲ ಮೂರೂ. ಈಗ ಇಷ್ಟೇ ನಲ್ಲಿಕಾಯಿ ಮತ್ತು ಇಷ್ಟು ಆರೆಂಜ್ ಐತೆ. ಇನ್ನು ಫ್ರೆಂಡ್ಸ್, ನಾನು ನಿನ್ನೆ ಬರಬೇಕಾದ್ರೆ ಇದು ನನಗೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಬರುವಾಗ ನಾನು ತಗೊಂಡು ಬಂದಿದ್ದೆ 1 ಕೆಜಿನ. ತುಂಬ ಚೆನ್ನಾಗಿದೆ, ತೊಳೆದು ಇಟ್ಟಿದ್ದೀನಿ. ಇದನ್ನು ಒಬ್ಬರು ಸೀಪೆಕಾಯಿ ಅಂತಾರೆ, ಒಬ್ಬರು ಕಲತಿಕಾಯಿ ಅಂತಾರೆ, ನಾನು ಇದನ್ನು ಸೀಬೆಕಾಯಿ ಅಂತಲೇ ನಾವು ಕರೆಯೋದು ಫ್ರೆಂಡ್ಸ್. ಇನ್ನು ನೋಡಿ, ಕಸ ಇದು ಅರ್ಗೈತೆ, ಇನ್ನೂ ಕಸ ಗುಡಿಸಿಲ್ಲ ಫ್ರೆಂಡ್ಸ್, ಅದಕ್ಕೆ ಗುಡ್ಸೋದು ಮುಂಚೆ ತೋರಿಸ್ತಾ ಇದ್ದೀನಿ. ಬಾಗ್ಲೂ ಸಾರಿಸ್ಬೇಕು. ಈಗ ಫ್ರೆಂಡ್ಸ್, ನಾನು ಬಟ್ಟೆ ಐರನ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ ನೋಡಿ ನಂದು ಯೂನಿಫಾರ್ಮ್. ಟೈಮು ಫ್ರೆಂಡ್ಸ್ 7:15 ಆಯಿತು. ಆಲ್ರೆಡಿ ನೀರು ಕಾಯ್ದಿದೆ, ಬನ್ನಿ ತೋರಿಸ್ತೀನಿ. ಇನ್ನು ದೇವ್ರ ಮೇಲೆ ಹೂವೇನು ತೆಗಿಲಿಲ್ಲ. ಈಗ ನಾನು ಫ್ರೆಂಡ್ಸ್ ಫಸ್ಟೇ ಸ್ನಾನ ಮಾಡ್ಕೊಬಿಡ್ತೀನಿ, ತಲೆ ಮಾಡ್ಕೋಬೇಕಲ್ಲ, ತಲೆ ಒಣಗಲ್ವಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟು ದೊಡ್ಡ ತಪ್ಪಲಿಲಿ ನಾನು ಸುಡ ನೀರು ಕಾಯಿಸ್ಕೊಳ್ಳೋದು. ಹಂಗಾಗಿ ಫ್ರೆಂಡ್ಸ್, ಇಷ್ಟು ಈಗ ಸದ್ಯಕ್ಕೆ ಕೆಲಸ ಆಗಿರೋದು. ಮೇಲೆ ನಾನು ನೀರು ಹಾಕೋಕೆ ಹೋಗಬೇಕು, ಇನ್ನೂ ಹೋಗಿಲ್ಲ. ಅದು ಮೊಬೈಲ್ ಸ್ಟ್ಯಾಂಡ್ ಹುಡುಕ್ತಾ ಇದ್ದೀನಿ ಫ್ರೆಂಡ್ಸ್, ಅದು ಎಲ್ಲಿಟ್ಟಿದ್ದೀನೋ ನಿನ್ನೆ ಸಿಗ್ತಾನೆ ಇಲ್ಲ. ಇನ್ನು ಫ್ರೆಂಡ್ಸ್, ಸೋಫಾದ ಮೇಲೆ ನಾನು ಆ ಕವರ್ ಹಾಕಿಲ್ಲ, ಯಾಕೆಂದರೆ ಇದೇ ಕವರ್ ಹೊಲ್ಸಿದ್ದೀವಲ್ಲ. ನಾ ಏನು ಬೆಳಗ್ಗೆ ಹೊತ್ತು TV ಅಪರೂಪ ಫ್ರೆಂಡ್ಸ್ ಹಾಕೋದು. ಇನ್ನು ಫಿಶ್ಗೆ ಫುಡ್ ಹಾಕಿಲ್ಲ ಫ್ರೆಂಡ್ಸ್, ಬನ್ನಿ ಹಾಕೋಣ. ಫಿಶ್ ಟ್ಯಾಂಕು ತೊಳಿಬೇಕು ಫ್ರೆಂಡ್ಸ್. ನಾನೇನು ಹಬ್ಬ ಹುಣ್ಣಿಮೆ ಅಂತ ಅಲ್ಲ, ಯಾವಾಗ ನಂಗೆ ಟೈಮ್ ಇರುತ್ತೆ ಆವಾಗ ಫಿಶ್ ಟ್ಯಾಂಕ್ನ ತೊಳಿತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಅದೊಂದು ದೊಡ್ಡ ಫಿಶ್ ಐತಲ್ಲ, ಅದು ಆ ಥರ ಹಾರುತ್ತೆ ಹಾಕೋಕ್ಕೆ ಟೈಮಲ್ಲಿ. ನಾನು ಚಿಕ್ಕ ಫಿಶ್ ತೋರಿಸ್ತೀನಿ ಬನ್ನಿ. ಅದು ಒಂದೇ ಒಂದು ಫ್ರೆಂಡ್ಸ್, ನಾನು ನನ್ನ ಮಗಳು ಬರ್ತಡೇಗೆ ಈ ಫಿಶ್ ಟ್ಯಾಂಕ್ನ ಗಿಫ್ಟಾಗಿ ತಂದು ಕೊಟ್ಟಿದ್ದೆ ನೋಡಿ. ನಾನು ನಿಮಗೆ ತೋರಿಸೇ ಇಲ್ಲ ಅಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಅದೇ ರಪ್ಪೆ ಬರುತ್ತಲ್ಲ ರಕ್ಕೆ, ಆ ಥರ ಫಿಶ್ ಇದು ಒಂದೇ ಒಂದು. ಇದು ಒಂದು ದಿವಸಕ್ಕೂ ಅವಳು ತೊಳೆಯಲ್ಲ ಫ್ರೆಂಡ್ಸ್. ನೋಡಿ, ನಾನೇ ಈ ಫಿಶ್ ಟ್ಯಾಂಕ್ನ ತೊಳೆಯೋದು. ಇದು ಅವಳದು ಲ್ಯಾಪ್ಟಾಪ್ ಟೇಬಲ್ಲು, ಆಡ್ಕೋಬೇಡಿ. ಅವಳು ಎಲ್ಲ ಈ ಥರ ಇಟ್ಕೊಂಡಿದ್ದಾಳೆ ಫ್ರೆಂಡ್ಸ್. ನೋಡಿ, ಅವಳದು ಟೇಬಲ್ ಯಾವ ಥರ ಇಟ್ಟಿದ್ದಾಳೆ ನೋಡಿ ಫ್ರೆಂಡ್ಸ್. ಫುಡ್ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ಬಿಟ್ಟು ಫ್ರೆಂಡ್ಸ್ ಇವತ್ತು. ನೋಡಿ ಹಾಕಿದ್ದೀನಿ. ನಾನು ಒಂದೇ ಟೈಮು ಫ್ರೆಂಡ್ಸ್ ಫಿಶ್ಗೆ ಫುಡ್ ಹಾಕೋದು, ಅವಳಿದ್ರೆ ಎರಡು ಟೈಮ್ ಹಾಕ್ತಾಳೆ. ನೋಡಿ ಯಾವ ಥರ ರಕ್ಕೆ ಬಂದು ಕೂತಿದೆ, ಇದೇ ಥರ.
ನೋಡಿ ಫ್ರೆಂಡ್ಸ್, ನಾನು ಇದನ್ನು ತಗೊಂಡು ಬಂದಿದ್ದು. ಅದು ಮೇಲೆ ಗೋಡೆ ಹೊಡಿಬೇಕು, ನಾವೇನು ಗೋಡೆ ಹೊಡೆದಿಲ್ಲ. ಇಲ್ಲಿ ನೋಡಿ ಏನೇನೋ ಅಂಟಿಸ್ಕೊಂಡವಳೆ, ಕುಡಿಯೋದು ತಿನ್ನೋದು ಅವೇನೇನೋ ಜ್ಯೂಸು, ನನಗೆ ಹೇಳಕ್ಕೆ ಬರಲ್ಲ ಫ್ರೆಂಡ್ಸ್. ನಾವಳ ಹೆಸರು ನಂದು ಅಂತ, ಅದಕ್ಕೆ ನಂದೂಸ್ ಕಿಚನ್ ಅಂತ ಹಾಕಿದ್ದಾಳೆ. ಇನ್ನು ಫ್ರೆಂಡ್ಸ್ ಮೇಲೆ ಯಾವ ಬುಟ್ಟೈತೋ ಏನೋ ಗೊತ್ತಿಲ್ಲ, ನೋಡೋಕ್ಕೆ ಹೋಗಿಲ್ಲ. ಆಮೇಲೆ ಫ್ರೆಂಡ್ಸ್ ಈಗ ಬೇಳೆ ಸಾರಿಗೆ ಇಟ್ಟಿದ್ದೀನಿ. ಇವತ್ತು ಡೈರೆಕ್ಟ್ ಅಡುಗೆನೇ ಮಾಡ್ತಾಯಿದ್ದೀನಿ, ನಾಷ್ಟ ಏನೂ ಮಾಡಿಲ್ಲ. ಈಗ ಕಾಫಿ ಕುಡಿದು ಮೇಲೆಲ್ಲ ಹೋಗಿ ಆಮೇಲೆ ನಾನು ನಿಮಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇನ್ನು ಫ್ರೆಂಡ್ಸ್ ಇವತ್ತಿಷ್ಟೇ ನೋಡಿ, ನನಗೆ ಎಷ್ಟು ಮೋಸ ಮಾಡ್ತಾರೆ, ಎಷ್ಟೋ ಆರೆಂಜ್ ಫ್ರೆಂಡ್ಸ್ ಕೆಟ್ಟೋಯ್ತು ನೋಡಿ, ಹೊಟ್ಟೆ ಉರಿದು ಇದಾಯ್ತಾಯಿದೆ ಫ್ರೆಂಡ್ಸ್, ಬೇಜಾರು ಆಯ್ತೈತೆ. ಇನ್ನು ಪಾತ್ರೆ ಇಷ್ಟೈತೆ, ಟೈಮು ಇಲ್ಲ, ನೋಡೋಣ. ಇದು ಇನ್ನೊಂದು 2 ವಿಷಲ್ ಕೂಗಲಿ ಫ್ರೆಂಡ್ಸ್, ಬನ್ನಿ ಜಾಸ್ತಿ ಮಾಡೋಣ. ನಿಮಗೆ ಗೊತ್ತಲ್ಲ ಫ್ರೆಂಡ್ಸ್ ಬೇಳೆ ಸಾರು ಎಷ್ಟು ಬೇಗ ಆಗುತ್ತೆ. ಆಮೇಲೆ ನಾನು ನಿಮಗೆ ಸಿಗ್ತೀನಿ ಫ್ರೆಂಡ್. ನೋಡಿ ನಂದು ಶುಕ್ರವಾರದ ಪೂಜೆ ಮುಗೀತು. ನೋಡಿದ್ರೆ ಫ್ರೆಂಡ್ಸ್, ಕಳ್ಸೋದು ಕಾಯೆಲ್ಲ ಚೇಂಜ್ ಮಾಡಿದ್ದೀನಿ, ಹೂವು ಸಹ ಎಲ್ಲನೂ ಚೇಂಜ್ ಮಾಡಿದ್ದೀನಿ. ಬನ್ನಿ ಇವತ್ತು ಏನು ನಾಷ್ಟ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ಇವತ್ತು ನಾನು ಜ್ಯೂಸ್ ಕುಡಿಯೋಕ್ಕೆ ಟೈಮ್ ಇಲ್ಲ, ಟೈಮ್ ಆಗೋಯ್ತು. ಅದನ್ನು ನಾನು ಫ್ರೆಂಡ್ಸ್ ಬಂದು ಸಾಯಂಕಾಲ ಆದರೆ ಆ ಜ್ಯೂಸನ್ನ ಕುಡಿತೀನಿ. ಈಗ ಹಂಗೆ ಫ್ರಿಜ್ಗೆ ಎತ್ತಿಕ್ತೀನಿ. ಇನ್ನು ಫ್ರೆಂಡ್ಸ್ ರೈಸ್ ಮಾಡಿದ್ದೀನಿ. ಇನ್ನು ಇವತ್ತು ಪಾತ್ರೆ ಏನು ನನಗೆ ತೊಳೆಯೋಕ್ಕೆ ಟೈಮೇ ಸಾಕಾಗಲ್ಲ ಫ್ರೆಂಡ್ಸ್, ಸ್ವಲ್ಪ ಲೇಟಾಗಿದೆ ಫ್ರೆಂಡ್ಸ್. ನೋಡಿ ಇದು ಬೇಳೆ ಸಾಂಬಾರು ಒಂದೇ ಒಂದೇ 2 ಟೈಮ್ಗೆ ಅಂತ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಇದೇ ಇರೋದು ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್. ಇನ್ನು ಫ್ರೆಂಡ್ಸ್ ಸಾಯಂಕಾಲ ಈವ್ನಿಂಗು ನಾನು ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕಾದ್ರೆ ಆಲ್ರೆಡಿ 8 o'clock ಆಗೋಯ್ತು ಫ್ರೆಂಡ್ಸ್. ಏನು ಮಾಡ್ತೀರಾ, ಒಂದೊಂದು ಸಲ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಇನ್ನು ಫ್ರೆಂಡ್ಸ್ ಬೆಳಗ್ಗೆನೂ ನಾನು ರೈಸ್ ತಿಂದಿದ್ದೆ, ಬೇಳೆ ಸಾಂಬಾರು ಮಧ್ಯಾಹ್ನನೂ ತಿಂದಿದ್ದೆ. ಯಾಕೋ ನನಗೆ ಇವತ್ತು ತುಂಬಾ ಹೊಟ್ಟೆ ಹಸಿತಾಯಿತು. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಬರಬೇಕಾದ್ರೆ ಅಲ್ಲಿ ಅಂಬೇಡ್ಕರ್ ಹಾಸ್ಪಿಟ್ಲ್ ಹತ್ರ ಒಂದು ಒಳ್ಳೆ ಹೋಟೆಲ್ ಇದೆ ಫ್ರೆಂಡ್ಸ್. ನೋಡಿ ನಾನು 3 ಇಡ್ಲಿ ಚಟ್ನಿನ ತಂದಿದ್ದೀನಿ. ಸಾಂಬಾರು ಯಾಕೋ ನನಗೆ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಬೇಡ ಅಂದೆ. ಇನ್ನು ಫ್ರೆಂಡ್ಸ್ ಅಲ್ಲೇ ಬರ್ಬೇಕಾದ್ರೆ ಒಂದು ಕಟ್ಟು ಸಬ್ಬಕ್ಕಿ ಸೊಪ್ಪು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ ತಂದಿದ್ದೀನಿ. ಇನ್ನು ಇದು ಫ್ರೆಂಡ್ಸ್ ನಾನು ನಿನ್ನೆ ತಂದಿದ್ದೆ ಸೀಪೆಕಾಯಿನ ಕಟ್ ಮಾಡಿಟ್ಟಿದ್ದೀನಿ. ಈಗ ಫ್ರೆಂಡ್ಸ್ ಏನು ಅಡುಗೆ ನೋಡೋಣ ಆಮೇಲೆ. ಈಗ ಫಸ್ಟು ಹೊಟ್ಟೆ ಹಸಿತಾ ಇದೆ, ಫಸ್ಟು ತಿಂದ್ಬಿಟ್ಟು ಫ್ರೆಂಡ್ಸ್ ಆಮೇಲೆ ಮಿಕ್ಕಿದ ಕೆಲಸ ನೋಡಿ ಫ್ರೆಂಡ್ಸ್. ನಾನು ಬರಬೇಕಾದ್ರೇ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇದು ಎಲ್ಲ ಅಂತಂದೆ. ಚಟ್ನಿನ ಫ್ರೆಂಡ್ಸ್ ಅದಕ್ಕೆ ಅವ್ರನ್ನ ಕೇಳಿದೆ, ಸರ್ ಚಟ್ನಿ ಚೆನ್ನಾಗಿರುತ್ತಾ ಅಂತ. ಅವರು ನನಗೆ ಪರಿಚಯ ಇರೋರೆ, ಮೇಡಮ್ ಚೆನ್ನಾಗಿರುತ್ತೆ ಕಂತೆ ತಗೊಳ್ಳಿ ಅಂತ ಹೇಳಿದರು. ಬನ್ನಿ ಫ್ರೆಂಡ್ಸ್ ಇವಾಗ ಹೊಟ್ಟೆ ಹಸಿತಾ ಇದೆ, ಫಸ್ಟು ಇಡ್ಲಿನ ತಿಂದ್ಬಿಟ್ಟು ಆಮೇಲೆ ನಾನು ಏನಿದ್ರು ಮಿಕ್ಕಿದ ಕೆಲಸನ ಮಾಡೋದು. ಇನ್ನು ಫ್ರೆಂಡ್ಸ್ ನಾನು TV ಏನು ಆನೇ ಮಾಡಿಲ್ಲ, ಬಂದೆ ಜಸ್ಟ್ 8 o'clock ಆಗೋಯ್ತು. ಈಗ TV on ಮಾಡ್ಕೊಂಡು ಇದನ್ನು ತಿಂತೀನಿ ಫ್ರೆಂಡ್ಸ್.